ಇಡೀ ಪ್ರಪಂಚ ಮೋದಿ ಬಗ್ಗೆ ಭಯ ಇರೋದು ಇಡೀ ಪಾಕಿಸ್ತಾನ ಇದಕ್ಕಲ್ಲ. ನಿನ್ನೆ ಅಮೇರಿಕಾನು ಸ್ಟೇಟ್ಮೆಂಟ್ ಕೊಟ್ಟಿದೆ, ವಿಶ್ವಸಂಸ್ಥೆನೂ ಸ್ಟೇಟ್ಮೆಂಟ್ ಕೊಟ್ಟಿದೆ, ಭ್ರಷ್ಟಾಚಾರಿಗಳ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದೆ. ಅಂದ್ರೆ ವಿಶ್ವನೂ ಕೂಡ ಎದುರು ನೋಡ್ತಾ ಇದೆ. ಮೊದಲು ಭಾರತದ ಚುನಾವಣೆ ಆಗ್ತಾ ಇದೆ ಅಂದ್ರೆ ಯಾರು ತಲೆನೇ ಕೆಡ್ಸ್ಕೊಂತ ಇರಲ್ಲ, ಏ ನಡ್ಕೊಂಡು ಹೋಗ್ಲಿ ಬಿಡಪ್ಪ ಏನೋ ಒಂದು. ಈಗ ಹಂಗಲ್ಲ, ವಿಶ್ವ ಕಾಯ್ತಾ ಇದೆ. ವಿಶ್ವದಲ್ಲಿ ಮೋದಿ ಇವತ್ತು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಮೋದಿ ನಂಬರ್ 1 ಸ್ಥಾನದಲ್ಲಿದ್ದಾರೆ. ಅದನ್ನು ಕಾಯ್ತಾರಲ್ಲ, ಮೋದಿನ 2ನೇ ಸ್ಥಾನಕ್ಕೆ 3ನೇ ಸ್ಥಾನಕ್ಕೆ ತಳ್ಳಬೇಕು ಅಂತ ವಿಶ್ವದಲ್ಲೂ ಕಾಯ್ತಾ ಇದ್ದಾರೆ, ನಮ್ಮ ದೇಶದಲ್ಲೂ ಕಾಯ್ತಾ ಇದ್ದಾರೆ. ಆದರೆ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ, ನಾವು ಹಿಂದುಳಿದ ವರ್ಗದ ಮುಖಂಡರುಗಳಾಗಿ ನಮ್ಮ ಜವಾಬ್ದಾರಿ ಏನು? ನಮ್ಗೆ ಯಾಕೆ ಸಂಕೋಚ? ಮೋದಿಯವರು ನಮ್ಮ ಹಿಂದುಳಿದ ವರ್ಗದ ನೇತಾರರು ಅಂತ ಹೇಳ್ಗಣಕ್ಕೆ ನಾವು ಹೇಳೋದೇ ಇಲ್ಲ. ನಮ್ಗೇನೋ ಅರ್ಥ ಆಗುತ್ತೆ, ನಮ್ಮ ಇಲ್ಲಿ ಕೂತಿರೋರಿಗೆಲ್ಲ ಮೋದಿ ಯಾರು ಅಂತ ಅರ್ಥ ಆಗುತ್ತೆ. ಆ ಕೊನೆ ಮನುಷ್ಯ ಇದಾನಲ್ಲ, ಹಿಂದುಳಿದ ವರ್ಗದ ಆ ಕೊನೆ ಮನುಷ್ಯ, ಹಳ್ಳಿಯಲ್ಲಿ ವಾಸ ಮಾಡೋನೋ ಕೇರಿಯಲ್ಲಿ ವಾಸ ಮಾಡೋನು, ಅವನ್ ಗೊತ್ತಾಗ್ಬೇಕಿದು ವಿಚಾರ. ನಾವು ಮುಚ್ಚಿಡ್ತಾ ಇದ್ರಿ, ಗೊತ್ತಾಗ್ಬಾರ್ದು ಅವನಿಗೆ, ಗೊತ್ತಾಗ್ಬಾರ್ದು, ನಾವೇ ಮುಚ್ಚಿಡ್ತಾ ಇರೋದು. ಒಂದು ಅರ್ಥ ಮಾಡುಗಳು, ಹಿಂದೆ ಇಂದಿರಾ ಗಾಂಧಿ ಅವರಿದ್ದಾಗ ಒಂದು ರೇಷನ್ ಕಾರ್ಡ್ ಕೊಟ್ಟು 3-4 ಎಲೆಕ್ಷನ್ ಗೆದ್ರು ಅವರು, ಇಂದಿರಾ ಗಾಂಧಿಯವರು. ಒಂದೇ ಒಂದು ರೇಷನ್ ಕಾರ್ಡು. ಮೋದಿಯವರು ಅಂತ 100 ಕೆಲಸ ಮಾಡಿದ್ದಾರೆ ಇವತ್ತು ದೇಶದಲ್ಲಿ. ಇವತ್ತು ದೇಶ, ಎಲ್ಲ ದೇಶಗಳು GDPಯ ವ್ಯವಸ್ಥೆ, GDPಯಲ್ಲಿ ಪಾತಾಳಕ್ಕೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ದೇಶ ನಾವು 5ನೇ ಸ್ಥಾನಕ್ಕೆ ಬಂದಿದ್ದೀರಿ. ಇಂಗ್ಲೆಂಡು ಕೂಡ ನಮಗಿಂತ ಕೆಳಗಡೆ ಹೊರಟೋಗ್ಬಿಟ್ಟಿದೆ ಈಗ. ನಮ್ಮನ್ನು ಆಳ್ದಂಥವ್ರು, ನೂರಾರು ವರ್ಷ ಆಳ್ದಂಥವ್ರು, ಅವರು ಕೂಡ ನಮ್ಮ ಹಿಂದಕ್ಕೆ ಬಂದ್ಬಿಟ್ಟಿದ್ದಾರೆ, 6ನೇ ಸ್ಥಾನಕ್ಕೋ 7ನೇ ಸ್ಥಾನಕ್ಕೆ ಬಂದಿದ್ದಾರೆ. ಇವೆಲ್ಲ ಜನಕ್ಕೆ ನಾವು ಹೇಳಿದ್ರೆ ಜನ ನಮ್ಮನ್ನ ಇಷ್ಟಪಡ್ತಾರೆ, ನಮ್ಗೆ ಮತ ಹಾಕ್ತಾರೆ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಈ ವಿಚಾರ ಹೇಳೋದಕ್ಕೋಸ್ಕರನೇ ಈ ಒಂದು ಸಮಾವೇಶ ನಾವು ಮಾಡಿರೋವಂಥದ್ದು. ನಾವೆಲ್ಲ ಒಟ್ಟಿಗೆ ಬಂದಿದ್ದೀರಿ. ಒಂದು ಮನ್ಸು ಮಾಡ್ಬೇಕು ನಾವು, ಒಂದೇ ಒಂದು. ಇವತ್ತು ನಾವು ಒಂದು ಮನ್ಸು ಮಾಡಬೇಕು. ನೋಡಪ್ಪ, ಮೋದಿಯವರು ಕಳೆದ 10 ವರ್ಷದಲ್ಲಿ ಸುಮಾರು ಒಂದು 200 ದಿನ ಲೀವ್ ತಗೊಂಡಿದ್ದಾರೆ. ಒಂದು 200 ಡೇಸ್ ಮೋದಿಯವರು ಲೀವ್ ತಗೊಂಡಿದ್ದಾರೆ. ಕರೆಕ್ಟಾ? ಯಾರು ರಿಯಾಕ್ಷನ್ ಮಾಡಲಿಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು ನಾನು. ತಗೊಂಡಿದ್ದಾರಾ? 100 ದಿನ, 5 ದಿನ, 1 ದಿನ ತಗೊಂಡಿಲ್ಲ. ಅವ್ರ ತಾಯಿಯವರು ತೀರೋದಾಗೂ ಕೂಡ ಅವ್ರ ತಾಯಿಯವರು ತೀರೋದಕ್ಕೂ ಕೂಡ ಆ ಸಂಸ್ಕಾರಗಳೇನಿದೆ ಮುಗಿದು ತಕ್ಷಣನೇ ಬಂದು ಆಫೀಸಿಗೆ ಕೂತಿದ್ದಾರೆ. ನನ್ನ ಜೊತೆ ಯಾರು ಬರಬಾರ್ದು ಅಂತ ಹೇಳಿದ್ದಾರೆ, ಯಾವುದೇ ಕ್ಯಾಬಿನೆಟ್ ಮಿನಿಸ್ಟರ್ ಕೂಡ ನನ್ನ ಜೊತೆ ಬರಬಾರ್ದು ಅಂತ ಹೇಳಿದ್ದಾರೆ. ಆ ರೀತಿ 10 ವರ್ಷ ಈ ದೇಶಕ್ಕೋಸ್ಕರ, ಬಿಜೆಪಿಗೋಸ್ಕರ, ದೇಶ ಬಿಜೆಪಿಗೋಸ್ಕರ ಕೆಲಸ ಮಾಡಿದಂಥ ವ್ಯಕ್ತಿ ಇವತ್ತು ಅವರ ಪರೀಕ್ಷೆ ಬಂದಿದೆ. ಮೋದಿಯವರಿಗೆ ಒಂದು ಪರೀಕ್ಷೆ ಬಂದಿದೆ. ಮೋದಿಯವರು ಈ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು. ಪಾಸ್ಗೆ ಮಾರ್ಕ್ಸ್ ಎಷ್ಟು ಬರಬೇಕು? ಎಷ್ಟು ಬರಬೇಕು? ಎಷ್ಟು ಬರಬೇಕು? 400 ಬರಬೇಕು ಪಾಸ ಮಾಡೋಕ್ಕೆ. ಇಷ್ಟೆಲ್ಲ ನಮಗೋಸ್ಕರ 10 ವರ್ಷ ಕಷ್ಟ ಬಿದ್ದಂಥ ಮನುಷ್ಯ ಒಂದಿನ ಲೀವ್ ತಗೊಂಡಿಲ್ಲ. ನಮಗೆ ನಮ್ಮ ಮುಂದೆ ಇರೋದು 40 ದಿನ. ಏನು ಸೂರ್ಯ ಎಷ್ಟಪ್ಪ? ಕರೆಕ್ಟಾಗಿ ಹೇಳ್ರಪ್ಪ. ಪೋಲಿಂಗ್ ಡೇ ಯಾವತ್ತು? 26 ದಿನ, 26 ಡೇಸ್, 26 ದಿನ ನಮ್ಮ ಮುಂದೆ ಇರೋದು. ಮೋದಿ 10 ವರ್ಷ ಲೀವ್ ತಗೊಂಡಿರ ಕೆಲಸ ಮಾಡಿದ್ದಾರೆ. ನಾವು ಲೀವ್ ತಗೊಂಡಿರ 26 ದಿನ ಕೆಲಸ ಮಾಡೋಕ್ಕೆ ಆಗುತ್ತಾ ಅಂತ? ಆಗುತ್ತಾ? ಯಾಕೋ ಹಿಂದೆ ಯಾರೋ ಕೈ ಒಬ್ಬೇ ಒಬ್ರು ಕೈ ಎತ್ತುತ್ತ ಅವರಲ್ಲಿ. ಆಗುತ್ತಾ? ನಾವು ದೇಶಕ್ಕೋಸ್ಕರ ಕೆಲಸ ಮಾಡೋಣ. ಮೋದಿ ಆದ್ಮೇಲೆ ಮೋದಿಯವ್ರ ಮಗ ಏನು ಬರಲ್ಲ, ವಾಜಪೇಯಿ ಆದ್ಮೇಲೆ ವಾಜಪೇಯಿ ಅವ್ರ ಮಗ ಏನು ಬಂದಿಲ್ಲ, ವೆಂಕಯ್ಯ ನಾಯ್ಡು ಅವರಾದ್ಮೇಲೆ ವೆಂಕಯ್ಯ ನಾಯ್ಡು ಅವ್ರ ಮಗ ಏನು ಬಂದಿಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಈ ದೇಶದ ಪ್ರಧಾನಿ ಆಗ್ತಾರೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಈ ದೇಶದ ಮುಖ್ಯಮಂತ್ರಿ ಆಗ್ತಾರೆ, ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆ ರೀತಿ ಒಂದು ಸಂಸ್ಕೃತಿ ಇರ್ತಕ್ಕಂಥದ್ದು. ಮೋದಿ ಇವತ್ತೇನು ಬಿಜೆಪಿಯನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಏನು ಪರ್ಮನೆಂಟ್ ಆಗಿರ್ತಾರ ಮೋದಿಯವರು? ಏನು ಇರಲ್ಲ. ಮತ್ತೊಬ್ಬ ಬಿಜೆಪಿ ಕಾರ್ಯಕರ್ತರಿಗೆ ಟ್ರಾನ್ಸ್ಫರ್ ಮಾಡಲೇಬೇಕು. ಆದರೆ ಅವರು ಮಾಡ್ತಾ ಇರೋದು, ಇದು ನನ್ನ ಪಾರ್ಟಿ, ಇದು ನನ್ನ ದೇಶ, ನಾನು ಈ ರೀತಿ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. 10 ವರ್ಷ ಲೀವ್ ತಗೊಂಡೆ. ನಾವು ಇರೋಂಥ 26 ದಿನ ಲೀವ್ ತಗೊಬೇಕೋ ಬೇಡ ಯೋಚನೆ ಮಾಡಿ. ಈ ಸಿದ್ದರಾಮಯ್ಯ ಏನೇನು ಟ್ರಿಕ್ಸ್ಗಳನ್ನು ಮಾಡ್ತಾರೆ, ನಾ ಹಿಂದುಳಿದ ವರ್ಗದ ಚಾಂಪಿಯನ್ನು ಈ ಥರದ್ದು, ಅದಕ್ಕೆ ಸರಿಯಾದಂಥ ಸವಾಲುಗಳನ್ನು ನಾವು ಕೊಡಬೇಕು. ಮೋದಿಯವ್ರ ಬಗ್ಗೆ ಹೆಚ್ಚು ಪ್ರಚಾರಗಳನ್ನು ಮಾಡಬೇಕು. ದೇಶ ಮುಖ್ಯ ಅಂತ ಹೇಳಬೇಕು. ಜನಕ್ಕೇನು ಅಂತಂದರೆ MLA election ಒಂದೇ, MP election ಒಂದೇ, ಕಾರ್ಪೊರೇಷನ್ ಎಲೆಕ್ಷನ್ ಒಂದೇ, ಜಿಲ್ಲಾ ಪಂಚಾಯತಿ ಎಲ್ಲ ಹಿಂಗೆ ಹಂಗೆ ಯೋಚನೆ ಮಾಡ್ತಾರೆ ಕೆಲವರೆಲ್ಲ. ಅವ್ರಿಗೆ ತಿಳಿ ಹೇಳಬೇಕು, ಇದು ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥ ಚುನಾವಣೆ ಇದು. ದೇಶಕ್ಕೋಸ್ಕರ ಓಟು, ಸಿದ್ದರಾಮಯ್ಯನಿಗೆಲ್ಲ ಓಟ್ ಹಾಕೋದು, ಮೋದಿಗೋಸ್ಕರ ಓಟ್ ಹಾಕೋದು ಇದು. ರಾಹುಲ್ ಗಾಂಧಿ ಬೇಕೋ ಬೇಡ ಅನ್ನೋದನ್ನ ಅವ್ರ ಪಾರ್ಟಿಯವ್ರು ತೀರ್ಮಾನ ಮಾಡಬೇಕು. ಆದರೆ ಇಡೀ ದೇಶದ ಜನ ತೀರ್ಮಾನ ಮಾಡಿದರೆ ಈ ಬಾರಿ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದಾರೆ. ಇದನ್ನ ನಾವು ಹೇಳ್ಬೇಕು. ಈ 26 ದಿನ ಲೀವ್ ತಗೊಂಡೆ ನಾವು ಹೇಳ್ಬೇಕು.
ನಮ್ಮ ಕಾರ್ಯಕರ್ತರು, ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂಥ ಕಾರ್ಯಕರ್ತರು, ತಾಯಂದಿರು, ತಾವೆಲ್ಲ ಇಲ್ಲಿ ಬಂದಿದ್ದೀರ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಒಂದೇ ಸರಿ ದೊಡ್ಡ ಲೀಡರ್ ಆಗಲ್ಲ. ಮೋದಿಯನ್ನು ಒಂದೇ ದಿನ ದೊಡ್ಡ ಲೀಡರ್ ಆಗಿಲ್ಲ, ನಾವು ಒಂದೇ ದಿನ ದೊಡ್ಡ ಲೀಡರ್ ಆಗಿಲ್ಲ. ತೇಜಸ್ವಿ ಸೂರ್ಯನ ಒಂದೇ ದಿನ ಏನು ಬಂದ್ಬಿಟ್ಟು ನಾನು MP ಅಂತ ಎಲ್ಲೂ ನಿಂತಿಲ್ಲ, ಯಾರೂ ಇಲ್ಲ. ನಾವು ಹೇಗೆ ನಮ್ಮ ಭವಿಷ್ಯವನ್ನು ನಾವು ರೂಪ ಮಾಡ್ಕೊಂತೀರೋ ಹಾಗೆ ನಮ್ಮ ಪಾರ್ಟಿ ಬೆಳೆಯುತ್ತೆ. ನಾನು ಎಷ್ಟು ಬೆಳೀತೀನೋ ನನ್ನ ಪಾರ್ಟಿನೂ ಅಷ್ಟೇ ಬೆಳೆಯುತ್ತೆ. ನನ್ನ ಪಾರ್ಟಿ ಎಷ್ಟು ಬೆಳೆಯುತ್ತೋ ನಾನು ಹಾಗೆ ಬೆಳೆಯುತ್ತೀನಿ. ಇದನ್ನು ಪ್ರತಿಯೊಬ್ಬ ಕಾರ್ಯಕರ್ತರು ತಿಳ್ಕೊಬೇಕು. ಏ ಅಪ್ಪ, ನಾನು ಕೆಲವರೆಲ್ಲ ಪಾರ್ಟಿ ಬಿಟ್ಟು ಹೋದಾಗ ನೋಡಿದ್ದೀರಲ್ಲ, TV daily ಬರೋದು ಇದೆ, ನೋಡ್ತಾ ಇದ್ದೀನಿ. ಬಿಟ್ಟು ಹೋದಾಗ ಪಾರ್ಟಿನ ಬಿಟ್ಬಿಟ್ಟು ಹೊರ್ಟೋತಾರಲ್ಲ, ಪಾರ್ಟಿನ BJP ಬಿಟ್ಟು ಹೋಗಿದಾರಲ್ಲ ಕೆಲವರೆಲ್ಲ, ಅವರೆಲ್ಲ ಹೇಳೋದು ನಾನು ಏನು ಸೇವೆ ಮಾಡಿದೆ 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 ಅಂತ ಇಷ್ಟುದ್ದೇ ಹೇಳ್ತಾರೆ. ಪಾರ್ಟಿ ನಿನಗೇನು ಕೊಡ್ತು ಅಂತ ಒಂಚೂರು ಹೇಳೋದೇ ಇಲ್ಲ. ಈ ಥರದ ವ್ಯಕ್ತಿಗಳನ್ನೂ ನಾವು ನೋಡಿದ್ದೀರಿ. ಅದಕ್ಕೆ ಒಂದು ಅರ್ಥ ಮಾಡ್ಕೊಳ್ಳಿ, ಪಾರ್ಟಿ ಎಷ್ಟು ಬೆಳೀತೋ ನಾವು ಅಷ್ಟೇ ಬೆಳಿತೀರಿ, ನಾವೆಷ್ಟು ಬೆಳೀತೋ ಪಾರ್ಟಿನೂ ಅಷ್ಟೇ ಬೆಳೀತೆ. ಆ ದೃಷ್ಟಿಯಿಂದ ನಮ್ಮ ಹಿಂದುಳಿದ ವರ್ಗದ ನಾಯಕರು ಏನೇನಿದ್ದೀರೋ ಇಲ್ಲಿ ವೇದಿಕೆ ಮೇಲೆ ಎಲ್ಲರನ್ನೂ ಸೇರಿಸಿ, ನೀವು ಸೇರಿ ನಮ್ಮ ಬೆಳವಣಿಗೆಯನ್ನು ಮಾಡೋಣ, ಪಾರ್ಟಿನೂ ಬೆಳವಣಿಗೆ ಆಗ್ತತೆ. ಪಾರ್ಟಿ ಬೆಳವಣಿಗೆ ಮಾಡೋಣ, ನಾವು ಬೆಳಿತೀರಿ. ಮೋದಿ ಮತ್ತೆ ದೇಶದ ಪ್ರಧಾನಿ ಆದರೆ ನಮ್ಮ BJPಗೂ ಒಳ್ಳೆ ಭವಿಷ್ಯ ಇದೆ, ದೇಶಕ್ಕೂ ಒಳ್ಳೆ ಭವಿಷ್ಯ ಇದೆ. ಈ ಕೆಲಸವನ್ನು ಮಾಡುವಂಥ ಅವಕಾಶ ನಮ್ಮ ಮುಂದೆ ಇದೆ. ಯೋಚನೆ ಮಾಡಿ. ಇದು ನಮ್ಮ ಚುನಾವಣೆ, ನಮ್ಮ BJPಯ Narendra Modi ನಿಂತಿರುವಂಥದ್ದು. ಇದು ಮನಸ್ಸಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಕೆಲವು ಕಾರ್ಯಕರ್ತರಿಗೆ ನಾನು ಯಾರ್ದೋ ಕೆಲಸ ಮಾಡ್ತಾ ಇದ್ದೀನಿ, ಕೆಲವರು ಅಂತಾರೆ, ಅಣ್ಣ ನೋಡ್ತೀರಲ್ಲ ಕೆಲವು ಸರಿ, ಅಣ್ಣ ನಿನಗೋಸ್ಕರ ನಾನು ಪಾರ್ಟಿಯಲ್ಲಿದ್ದೀನಿ ಅಣ್ಣ ಅಂತಾರೆ, ನಿನಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ ಅಂತಾರೆ. ನನಗೆಲ್ಲ ಹೇಳ್ತಾ ಇರೋದು ಭಾಳಷ್ಟು ಜನ ವೇದಿಕೆ ಮೇಲೆ ಲೀಡರ್ಗಳು ಮನೆ ಹತ್ರ ಇದು ಕೂತಾಗ ಅವ್ರ ಚೇರ್ಗಳ ಮೇಲೆ ಕೂತಿರ್ತಾರಲ್ಲ, ಅವಾಗ ಹೇಳ್ತಾರೆ ಅಣ್ಣ ನಿನಗೋಸ್ಕರ ಅಂತ. ಅದೆಲ್ಲ ಉಪಯೋಗಕ್ಕೆ ಬರಲ್ಲ. ನನಗೋಸ್ಕರ ನಿನಗೋಸ್ಕರ ಅಲ್ಲ, ದೇಶಕ್ಕೋಸ್ಕರ ಏನು ಕೆಲಸ ಮಾಡ್ತೀಯ ಅದೇ ಶಾಶ್ವತವಾಗಿ ಉಳಿಯುವಂಥದ್ದು. ನನಗೆ ನಿನಗೆ ಮಾಡಿದ್ರೆ ಅದೇ ಏನು ಉಪಯೋಗಕ್ಕೆ ಬರಲ್ಲ.